ಪೇಟೆ ಪಟ್ಟಣಗಳಲ್ಲಿ ಶುಚಿತ್ವ ಕೆಲಸಗಳು ಆಯಾ ದಿನವೇ ನಡೆಯಬೇಕು. ತಪ್ಪಿದರೆ ಪಟ್ಟಣವೇ ಗಬ್ಬು ಏಳುವುದು ಖಾತರಿ. ಉಳಿದ ಇಲಾಖೆಗಳಂತೆ ನಾಳೆ ಮಾಡಿದರಾಯಿತು ಎಂಬಂತ ಪರಿಸ್ಥಿತಿ ಸ್ಥಳೀಯ ಸಂಸ್ಥೆಗಳಲ್ಲಿ ಇಲ್ಲ. ಕಸ ಗುಡಿಸುವುದು, ಕುರುಚಲು ಕಾಡು ಕಡಿಯುವುದು, ಚರಂಡಿ ಸುಗಮಗೊಳಿಸುವುದು, ಮುಖ್ಯವಾಗಿ ನಾಗರಿಕರಿಗೆ ನೀರು ಸರಬರಾಜು ಮಾಡುವುದು ಆದ್ಯತಾ ಸೇವೆ ಎಂದು ಪರಿಗಣಿಸಲಾಗಿದೆ. ಆದರೆ ಇವೆಲ್ಲದಕ್ಕೂ ಇದೀಗ ಬ್ರೇಕ್ ಬೀಳುವ ಸಾಧ್ಯತೆ ಇದೆ. ರಾಜ್ಯದ ಸ್ಥಳೀಯ ಸಂಸ್ಥೆಗಳಲ್ಲಿನ ಹೊರಗುತ್ತಿಗೆ ಹಾಗೂ ದಿನಗೂಲಿ ನೌಕರರನ್ನು ಕಾಯಂಗೊಳಿಸಿ ಸೇವಾ ಭದ್ರತೆ ನೀಡಬೇಕೆಂಬ ಹಲವು ವರ್ಷಗಳ ಬೇಡಿಕೆಗೆ ಮನ್ನಣೆ ಸಿಗದಿರುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಪೌರಸೇವಾ ನೌಕರರು ಬೀದಿಗಿಳಿಯುವಂತಾಗಿದೆ. ಮಡಿಕೇರಿಯಲ್ಲೂ ನಗರಸಭಾ ಪೌರಸೇವಾ ನೌಕರರ ಸಂಘ ಶನಿವಾರದಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಂಡಿದೆ. ಸಂಘದ ಅಧ್ಯಕ್ಷ ಸತ್ಯನಾರಾಯಣ ನೇತೃತ್ವದಲ್ಲಿ ನಗರಸಭೆಯ ಮುಂದೆ ಮುಷ್ಕರದಲ್ಲಿ ಪಾಲ್ಗೊಂಡಿರುವ ನೌಕರರು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ.
ಒಂದೇ ಯಾತಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ ಬೇಕೇ ಬೇಕು. ನಮ್ಮ ರಾಜ್ಯಾಧ್ಯಕ್ಷರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ.
ಈ ವೇಳೆ ಚಿತ್ತಾರದೊಂದಿಗೆ ಮಾತನಾಡಿದ ಸಂಘದ ಜಿಲ್ಲಾ ಅಧ್ಯಕ್ಷ ಸತ್ಯನಾರಾಯಣ್ ಸರ್ಕಾರದ ನೀತಿಯನ್ನು ಖಂಡಿಸಿದರು. ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿಭಟನೆ ನಡೆಸುವುದು ಅನಿವಾರ್ಯವಾಗಿದೆ. ಒಂದೆರಡು ದಿನ ಸಮಯಾವಕಾಶ ನೀಡಿ ಸರ್ಕಾರ ಸ್ಪಂದಿಸದಿದ್ದರೆ ಮುಂದೆ ನೀರು ಸರಬರಾಜನ್ನು ನಿಲ್ಲಿಸಿ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದರು.
ನಮ್ಮ ನೌಕರರು ಹಲವಾರು ವರ್ಷಗಳಿಂದ ದಿನಗೂಲಿ ಆಧಾರದಲ್ಲಿ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ನಮ್ಮ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಸೆಕ್ರೆಟರಿ, ಕಾರ್ಯದರ್ಶಿಯವರಿಗೂ ಸಹ ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮ ಬೇಡಿಕೆ ಏನಂತಂದರೆ, ನಮ್ಮ ನೌಕರರು, ಡ್ರೈವರ್ಸ್ಗಳು, ಲೋಡರ್ಸ್ಗಳು, ಡಾಟಾ ಎಂಟ್ರಿ ಆಪರೇಟರ್ಗಳನ್ನು ನೇರ ಪಾವತಿಯಲ್ಲಿ ಪರಿಗಣಿಸಬೇಕು ಮತ್ತು ನಮ್ಮ ಪೌರ ಕಾರ್ಮಿಕರನ್ನು ಕಾಯಮಾತಿ ಮಾಡಬೇಕು ಅಂತೇಳಿ ನಮ್ಮ ಬೇಡಿಕೆ. ಈ ಬೇಡಿಕೆಯನ್ನು ಹಲವಾರು ತಿಂಗಳುಗಳಿಂದ ನಾವು ಮನವಿ ಕೊಟ್ಟರೂ ಸಮೇತ ಯಾವುದೇ ರೀತಿಯಾದಂಥ ಸರ್ಕಾರ ಪರಿಗಣಿಸಿಲ್ಲ, ನಮಗೆ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಿಲ್ಲ. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷರು ಎನ್ ಪ್ರಸಾದ್ ಅವರು, ಅವರ ಸಮ್ಮುಖದಲ್ಲಿ ಅವರು ಈ ಮುಷ್ಕರವನ್ನು ಮಾಡಿ, ನಿನ್ನೆ ಆ್ಯಕ್ಚುಲಿ ನಿನ್ನೆ 30ಕ್ಕೆ ಮಾಡಬೇಕಿತ್ತು. ಆದರೆ ಕಾರಣಾಂತರಗಳಿಂದ ನಾವು ಮುಂದೂಡಿ ಇವತ್ತು 31/5/2025ಕ್ಕೆ ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಕಾರಣ, ನಮ್ಮ ಬೇಡಿಕೆ ಈಡೇರಬೇಕು. ನಮ್ಮ ಎಲ್ಲ ನೌಕರರನ್ನು ಒಂದೇ ರೀತಿಯಲ್ಲಿ ಪರಿಗಣಿಸಿ ಸರ್ಕಾರ ನಮಗೆ ನ್ಯಾಯವನ್ನು ಕೊಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೆ ನಮ್ಮ ಮುಷ್ಕರವನ್ನು ಕೈಬಿಡ್ತೀವಿ.
ಹಲವು ವರ್ಷಗಳಿಂದ ತಾತ್ಕಾಲಿಕ ನೌಕರರು ಅಲ್ಪ ಸಂಬಳದಲ್ಲಿ ಕಾಲ ಕಳೆಯುತ್ತಿರುವುದರಿಂದ ಜೀವನೋಪಾಯವೇ ಕಷ್ಟವಾಗಿದೆ ಎಂದು ಉಪಾಧ್ಯಕ್ಷ ಲೋಕೇಶ್ ಹೇಳಿದರು.
ಇವತ್ತು 31ನೇ ತಾರೀಕಿನ ದಿನ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ನಮ್ಮ ಸರ್ಕಾರಕ್ಕೆ ಸುಮಾರು ಸಲ ಬೇಡಿಕೆಗಳನ್ನು ಕೊಟ್ಟಿದ್ದೀವಿ ನಮ್ಮ ಸಂಘದಿಂದ. ಇದುವರೆಗೆ ನೇರ ಪಾವತಿ, ಹೊರಗುತ್ತಿಗೆ ಮತ್ತು ಲೋಡರ್ಸು, ಕ್ಲೀನರ್ಸ್ಗಳು ಮತ್ತು ನಮ್ಮ ದಿನಗೂಲಿ ನೌಕರರು ಯಾರಿಗೂ ಇವತ್ತವರೆಗೂ ಕಾಯಂ ಮಾಡಿರುವುದಿಲ್ಲ. ಅವರಿಗೆ ಮಾಡಬೇಕು ಅಂತೇಳಿ ನಾವು ಇವತ್ತು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುವವರೆಗೂ ನಾವು ಮುಷ್ಕರವನ್ನು ಮುಂದುವರಿಸ್ತೀವಿ.
ಪ್ರತಿಭಟನೆಯಲ್ಲಿ ಪೌರಸೇವಾ ನೌಕರ ಸಂಘದ ಸಂಘಟನಾ ಕಾರ್ಯದರ್ಶಿ ಮೋಹನ್, ಕಾರ್ಯದರ್ಶಿ ನಾಗೇಶ್, ಖಜಾಂಚಿ ವಿಮಲ್ ರೈ, ಸಹ ಕಾರ್ಯದರ್ಶಿ ಸುಮಾ ಮತ್ತಿತರರು ಪಾಲ್ಗೊಂಡಿದ್ದರು.